ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸಾಗರ ತಾಲೂಕು ಶಾಖೆ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರಪ್ಪ. ತಮಗೆಲ್ಲರಿಗೂ ಕೂಡ 5ನೇ ತಾರೀಕು ನಡೆಯುವಂತಹ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲ ಹಿರಿಯರಿಗೆ ಮತ್ತು ಈಗ ಹಾಲಿ ಇರುವಂತಹ ಎಲ್ಲ ಶಿಕ್ಷಕವೃಂದಕ್ಕೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಮುಂಬರುವಂತಹ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ, ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೂಡ ಎಲ್ರಿಗೂ ಕೂಡ ಸಲ್ಲಿಸ್ತಾ ಇದ್ದೀನಿ. ಸೊ ವಿಶೇಷವಾಗಿ ಶಿಕ್ಷಕನಿಗೆ ತನ್ನದೇ ಆಗಿರ್ತಕ್ಕಂಥ ಗೌರವ, ಸ್ಥಾನಮಾನಗಳು, ಸಮಾಜದಲ್ಲಿ ಬೇರೆ ಯಾವುದೇ ವ್ಯಕ್ತಿಗೂ ನೀಡದೇ ಇರತಕ್ಕಂಥ ಗೌರವಗಳನ್ನು ಶಿಕ್ಷಕನಿಗೆ ನೀಡಲಾಗ್ತದೆ. ಇವತ್ತು ಶಿಕ್ಷಕ ಅಂತಂದರೆ ತನ್ನದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವಂತಹ ಕಾರ್ಯವನ್ನು ಮಾಡುವಂಥವರಾಗಿರ್ತಾರೆ. ಹಾಗಾಗಿ ಇವತ್ತಿನ ಬಹಳ ಅತ್ಯಂತ ಸೂಕ್ಷ್ಮ ಕಾಲದಲ್ಲಿ ಅಥವಾ ಸೂಕ್ಷ್ಮ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತೆಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಇಡೀ ಸಮಾಜವೇ ನಮ್ಮನ್ನು ಯಾವತ್ತೂ ಕೂಡ ಪರೀಕ್ಷೆಯನ್ನು ಮಾಡ್ತಾ ಇರ್ತದೆ. ಮತ್ತು ಸಮಾಜದ ಕಣ್ಣು ಒಬ್ಬ ಶಿಕ್ಷಕನ ಮೇಲಿರ್ತದೆ. ಶಿಕ್ಷಕನ ನಡೆ ನುಡಿ ಚಾರಿತ್ರ್ಯಗಳು ಅವನ ಪಾವಿತ್ರ್ಯತೆಯನ್ನು ಕಾಪಾಡುವಂತಹ ಕೆಲಸಗಳನ್ನು ಮಾಡಬೇಕಾಗ್ತದೆ. ಒಬ್ಬ ಶಿಕ್ಷಕನಾಗಿರ್ತಕ್ಕಂಥವನು ತನ್ನ ಚಾರಿತ್ರ್ಯ ಸರಿ ಇದ್ದರೆ ಆ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಆ ಶಿಕ್ಷಕನನ್ನು ಅನುಸರಿಸುವಂತಹ ಕೆಲಸಗಳನ್ನು ಮಾಡ್ತಾರೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡಿ ಅವರ ಭವಿಷ್ಯವನ್ನು ರೂಪಿಸುವಂಥ ಕೆಲಸವನ್ನು ಶಿಕ್ಷಕರು ಮಾಡಬೇಕಾಗುತ್ತೆ. ಹಾಗೆಯೇ ಇಲ್ಲ ಮುಂಬರುವಂತಹ ಶಿಕ್ಷಕ ದಿನಾಚರಣೆ ಮತ್ತು ಎಲ್ಲ ಹಬ್ಬಗಳ ಪರವಾಗಿ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆಯೇ ಈ ಮುಂಬರುವಂತಹ ದಿನಾಂಕ 12/9/2024ನೇ ಗುರುವಾರದಂದು ಸಾಗರದ ಸರ್ಕಾರಿ ನೌಕರರ ಭವನದ ನೆಲಮಹಡಿ ಕಟ್ಟಡದ ಉದ್ಘಾಟನಾ ಸಮಾರಂಭ ಇರುತ್ತೆ. ಈ ಸಮಾರಂಭಕ್ಕೆ ಸಮಸ್ತ ಸಾಗರ ತಾಲೂಕಿನ ನೌಕರರು ಅವತ್ತು ಹಾಜರಿದ್ದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಹೃದಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.